ಕಾಳಿ ನೂತನ ಸೇತುವೆ ಕೈಗಾ ಪ್ರಾಜೆಕ್ಟ್ದವರು ನಿರ್ಮಿಸಿಕೊಡುವಂತೆ ಹಾಗೂ ನಿರ್ಲಕ್ಷ್ಯ ವಹಿಸಿದ ಐಆರ್ಬಿ ಹಾಗೂ ನ್ಯಾಷನಲ್ ಹೈವೇ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿ ಕೆಆರ್ ದೇಸಾಯಿರವರಿಂದ ಪ್ರಧಾನಿಗೆ ಪತ್ರ. ಕಾರವಾರ ಸದಾಶಿವಗಡ ಕಾಳಿ ನದಿಗೆ ಸಂಪರ್ಕ ಇರುವ ಸೇತುವೆ ಕುಸಿದಿದ್ದು, ಈಗ ನೂತನ ಸೇತುವೆಯನ್ನು ಕೈಗಾ ಅಣುಸ್ಥಾವರದವರು ನಿರ್ಮಿಸಿಕೊಡುವಂತೆ ಕರ್ನಾಟಕ ರಾಜ್ಯಪಾಲರಿಗೆ ಹಾಗೂ ಪ್ರಧಾನಮಂತ್ರಿಗೆ ಹಿರಿಯ ವಕೀಲ ಕೆಆರ್ ದೇಸಾಯಿ ಅವರು ಜಿಲ್ಲಾಧಿಕಾರಿ ಮುಖಾಂತರ ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ ಉಲ್ಲೇಖಿಸಿದಂತೆ ಸೇತುವೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಿರ್ಮಿಸಿದ್ದು, ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು ಉದ್ಘಾಟಿಸಿದ್ದರು. ಈ ಸೇತುವೆ ಮೇಲಿಂದ ಕೈಗಾ ಅಣು ವಿದ್ಯುತ್ ಸ್ಥಾವರದವರು ಮಿತಿ ಮೀರಿದ ಭಾರಿ ಭಾರದ ವಾಹನ ಸಂಚಾರದಿಂದ ಸೇತುವೆ ಮುರಿದು ಬೀಳುವ ಪರಿಸ್ಥಿತಿ ಇರುವುದರಿಂದ ಈ ಹಿಂದೆ ದೂರು ನೀಡಲಾಗಿತ್ತು. ಬಳಿಕ ರಾಷ್ಟ್ರೀಯ ಹೆದ್ದಾರಿಯವರು ಸೇತುವೆ ನಿರ್ವಹಣೆ ಬಗ್ಗೆ ಗುತ್ತಿಗೆದಾರರನ್ನು ಕರೆಸಿ ಬೇರಿಂಗ್ ಹಾಗೂ ಸ್ಪ್ರಿಂಗ್ ಅಳವಡಿಸಲು ವ್ಯವಸ್ಥೆ ಮಾಡಿಕೊಂಡಿದ್ದರು. ಆದರೆ ನಿರ್ವಹಣೆ ಮಾಡಲಾಗದೆ ಗುತ್ತಿಗೆದಾರರು ಅರ್ಧಕ್ಕೆ ಕೆಲಸ ಬಿಟ್ಟು ಹೋಗಿದ್ದರು. ಆದ್ದರಿಂದ ಸೇತುವೆ ನಿರ್ವಹಣೆಯಾಗದೆ ದುಸ್ಥಿತಿಯಲ್ಲಿದ್ದ ಸೇತುವೆ ಆಗಸ್ಟ್ ಏಳರಂದು ರಾತ್ರಿ ಒಂದು ಗಂಟೆಗೆ ಕುಸಿದು ಬಿದ್ದ ಆಘಾತಕಾರಿ ಘಟನೆಯಾಗಿದೆ. ಹಿಂದೆ ಸೇತುವೆ ಕುರಿತು ಈ ಹಿಂದಿನ ಕೈಗಾ ಪ್ರಾಜೆಕ್ಟ್ ಚೇರ್ಮನ್ ಆಗಿದ್ದ ಡಾಕ್ಟರ್ ರಾಜಾರಾಮ್ ಅವರು ಕಾರವಾರ ನಗರದ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ನೀಡುವುದಾಗಿ ಹೇಳಿದ್ದರು. ಹೀಗಾಗಿ ಕಾಳಿ ನೂತನ ಸೇತುವೆ ಕೈಗಾದವರಾದರೂ ನಿರ್ಮಿಸಿಕೊಡಬೇಕು. ಈಗಿರುವ ಇನ್ನೊಂದು ಹೊಸ ಸೇತುವೆಗೂ ಗ್ಯಾರಂಟಿ ಕಡಿಮೆ ಇದ್ದರಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಚರ್ಚಿಸಿ ಕೋಡಿಬಾಗ್ ಹಾಗೂ ಚಿತ್ತಾಕುಲ್ ಸಂಪರ್ಕದ ಸೇತುವೆ ನಿರ್ಮಿಸಿಕೊಡಬೇಕೆಂದು, ಹಾಗೆ ಈ ಸೇತುವೆ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಐಆರ್ಬಿ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಹಾಗೂ ಪ್ರಧಾನಮಂತ್ರಿಯವರಿಗೆ ಹಿರಿಯ ವಕೀಲ ಹಾಗೂ District Consumer and Welfare Association ಅಧ್ಯಕ್ಷ ಕೆಆರ್ ದೇಸಾಯಿ ಪತ್ರ ಜಿಲ್ಲಾಧಿಕಾರಿಯವರ ಮುಖಾಂತರ ರವಾನಿಸಿದ್ದಾರೆ. ಹಾಗೆ ಶಿರೂರು ಗುಡ್ಡ ದುರಂತದಲ್ಲಿ ಸಾವನ್ನಪ್ಪಿದ್ದ ಕುಟುಂಬದವರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡುವಂತೆ ಹಾಗೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೇಸಾಯಿ ಆಗ್ರಹಿಸಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾರವರಿಗೆ ಮನವಿ ನೀಡಿದ್ದರು. ಈಗಿರುವ ಒಂದೇ ಸೇತುವೆಯ ಮೇಲಿಂದ ಮಿತಿಮೀರಿದ ಭಾರದ ವಾಹನವನ್ನು ಸಂಚಾರ ಮಾಡದಂತೆ ಕೋರಿದರು.
ಕಾರವಾರದಲ್ಲಿ ಕಾರವಾರದಿಂದ ಸದಾಶಿವಗಡ ಮಧ್ಯದಲ್ಲಿ ಕಾಲಿ ನದಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರನೇ ಇಸ್ವಿಯಲ್ಲಿ ಬ್ರಿಡ್ಜು ಕನ್ಸ್ಟ್ರಕ್ಷನ್ ಮಾಡಲಾಗಿತ್ತು. ಅದನ್ನು ಶ್ರೀಮಾನ್ ರಾಮಕೃಷ್ಣ ಹೆಗಡೆ, ಆಗಿನ ಚೀಫ್ ಮಿನಿಸ್ಟರ್ ಕರ್ನಾಟಕ ರಾಜ್ಯದವರು ಉದ್ಘಾಟನೆ ಮಾಡಿದರು. ಅದರ ನಂತರ ಆ ಬ್ರಿಡ್ಜು ಸಾಕಷ್ಟು ಅದರ ಮೇಲೆ ಕೈಗಾ ಅಟಾಮಿಕ್ ಪ್ರಾಜೆಕ್ಟ್ ಸಂಬಂಧಪಟ್ಟಂತಹ ಸಾಕಷ್ಟು ವಾಹನಗಳು ಆ ಏನು ಲಿಮಿಟೆ ಲಿಮಿಟ್ ಮೀರಿ, ಆ ಏನು ಲಿಮಿಟ್ ಇರ್ತದೆ, ಆ ಲಿಮಿಟ್ ಮೀರಿ ಅವರು ಆ ವಾಹನಗಳನ್ನು, ಆ ತಮ್ಮ ಯಂತ್ರಗಳನ್ನು ಸಾಗಿಸಲಿಕ್ಕೆ ಆ ಹೈವೇಯನ್ನು ರಾತ್ರಿ ದಿನ ರಾತ್ರಿ ಉಪಯೋಗಿಸ್ಬಿಟ್ರು. ಅದರಿಂದ ಆ ಬ್ರಿಡ್ಜು ಪೂರ್ತಿ ಡ್ಯಾಮೇಜ್ ಆಗಿ ಅದು ಒಂದು ಡೆಲಿ ಡೈಲಿಪಿಡೇಟೆಡ್ ರೀತಿಯಲ್ಲಿ ಮುರಿದು ಬೀಳುವಂಥ ಪರಿಸ್ಥಿತಿಯಲ್ಲೇ ಆವಾಗ ನಿರ್ಮಾಣ ಆಗಿತ್ತು. ಅದರ ನಂತರ ನಾವು ಒಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದರ ಬಗ್ಗೆ ಇನ್ಸ್ಪೆಕ್ಷನ್ ಮಾಡಿದರು. ಇನ್ಸ್ಪೆಕ್ಷನ್ ಮಾಡಿಕೊಂಡು ಅದಕ್ಕೆ ಸ್ಪ್ರಿಂಗ್ ಮಾ ಹಾಕಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ಸ್ಪ್ರಿಂಗ್ ಹಾಕಬೇಕಾದ್ರೆ ಅದರದ್ದು ಎಲ್ಲ ಬ್ರಿಡ್ಜಿನ ಸಾಮಗ್ರಿಗಳು ಹಾಳಾಗಿ ಹೋಗಿದ್ದರಿಂದ ಅದು ಸರಿಪಡಿಸಲಿಕ್ಕೆ ಆಗಲಿಲ್ಲ. ನಾ ಹೆಸರಿಗೆ ಮಾತ್ರ ಒಂದು ನಾಲ್ಕೈದು ಕಡೆಗೆ ಸ್ಪ್ರಿಂಗನ್ನು ಕುಂಡ್ರಿಸಿ ಅವರು ಕೆಲಸ ಮುಗಿಸಿ ಹೋಗಿಬಿಟ್ರು. ಆದ ನಂತರ I R B ಆಗಲಿ, ನ್ಯಾಷನಲ್ ಹೈವೇ ಅಧಿಕಾರಿಗಳಾಗಲಿ ಅದನ್ನು ಯಾವತ್ತೂ ವ್ಯವಸ್ಥೆ ಅದರ ಬಗ್ಗೆ ಮೇಂಟೆನೆನ್ಸ್ ಆಗಲಿ ಯಾವುದೇ ರೀತಿಯಿಂದ ನೋಡಲಿಲ್ಲ. ಹಾಗಾಗಿ ಈಗ ಬ್ರಿಡ್ಜು ತಾರೀಕು ಏಳು ಎಂಟು ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾತ್ರಿ ಎರಡು ಗಂಟೆಗೆ ಮುರಿದು ಬಿದ್ದಿದೆ. ಅದರಿಂದ ಭಾಳ ಆಘಾತಕಾರಿ ಘಟನೆ ಆಗಿದೆ. ಆದರೂ ದೇವರ ದಯೆಯಿಂದ ಯಾರಿಗೂ ರಾತ್ರಿ ಬಿದ್ದದ್ರಿಂದ ಹಾನಿ ಆಗಲಿಲ್ಲ. ಅದಕ್ಕೆ ನಾವು ದೇವರಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತೇವೆ. ಮತ್ತು ಈ ರೀತಿ ಏನು ಈ ಬ್ರಿಡ್ಜು ಬಿದ್ದಿದ್ದರಿಂದ ಏನಾಗಿದೆ, ಈಗ ಭಾಳಷ್ಟು ತೊಂದರೆ ಆಗಿದೆ ಎಲ್ಲರಿಗೆ. ಮತ್ತು ಇದು ಕೈಗಾ ಅಟಾಮಿಕ್ ಪ್ರಾಜೆಕ್ಟಿನ ಕೆಲಸಕ್ಕಾಗಿ ಹೆಚ್ಚಾಗಿ ಉಪಯೋಗಿಸಿದ್ದರಿಂದ ಮತ್ತು ಕೈಗಾ ಪ್ರಾಜೆಕ್ಟಿನ ಆಗಿನ ಚೇರ್ಮನ್ ಆದ ಡಾಕ್ಟರ್ ರಾಜಾರಾಮಣ್ಣ ಅವರು ನಮ್ಮ ಕಾರವಾರ ನಗರ ಅಭಿವೃದ್ಧಿಗೆ ಎರಡು ಕೋಟಿ ರೂಪಾಯಿ ನಮ್ಮ ಮೀಸಲಿರಿಸುತ್ತೇವೆ ಮತ್ತು ಅದರ ಪ್ರಕಾರ ನಾವು ಕಾರವಾರ ನಗರಾಭಿವೃದ್ಧಿ ಸಲುವಾಗಿ ಉಪಯೋಗ ಮಾಡ್ತೇವೆ ಕೈಗಾ ಪ್ರಾಜೆಕ್ಟ್ನಿಂದ ಅಂತ ಹೇಳಿದ ಪ್ರಕಾರ ಈ ಹೊಸ ಬ್ರಿಡ್ಜನ್ನು ಅವರು ಈ ಬ್ರಿಡ್ಜನ್ನು ಉಪಯೋಗ ಮಾಡಿದ್ದ ಸಲುವಾಗಿ ಅವರೇ ಕಟ್ಟಿಕೊಡ್ಬೇಕು ಅಂತೇಳಿ ನಾನು ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ನಮ್ಮ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಯವರು ಸಹ ಕೂಡಲೇ ಆ ಬಗ್ಗೆ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ಮತ್ತು ಕೈಗಾ ಅಧಿಕಾರಿಗಳಿಗೆ ಸಮಾಲೋಚನೆ ನಡೆಸಿ ಮತ್ತು ಹೊಸ ಬ್ರಿಡ್ಜನ್ನು ಮಾಡಿಕೊಡಬೇಕಾಗಿ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಏನು ಬ್ರಿಡ್ಜು ಈಗ ಇದೆ, ಹೊಸ ಬ್ರಿಡ್ಜು ಮಾಡಿದ್ದಾರೆ, ಅದರದ್ದು ಸಹ ಯಾವುದೇ ರೀತಿಯ ಗ್ಯಾರಂಟಿ ಸಾರ್ವಜನಿಕರಿಗೆ ಇಲ್ಲ. ಹಾಗಾಗಿ ಈ ಒಂದೇ ಬ್ರಿಡ್ಜ್ ಇದ್ದರೆ ಮುಂದೆ ಏನಾಗಬಹುದು ಅನ್ನುವಂಥ ವ್ಯವಸ್ಥೆ ಭಾಳ ಕಷ್ಟದಾಯಕ ಆಗ್ಬೋದು. ಹಾಗಾಗಿ ಮತ್ತು ಒಂದು ಲೋಕಲ್ ರಸ್ತೆ ಇರುವಂತಹ ಜಾಗದಲ್ಲಿ, ಕ ಚಿತ್ತಾಕುಲದಿಂದ ಹಳೆ ರಸ್ತೆ ಇರುವಂಥ ಜಾಗದಲ್ಲಿ ಬ್ರಿಡ್ಜನ್ನು ನಿರ್ಮಾಣ ಮಾಡಿಕೊಂಡು ನಮ್ಮ ಜನರಿಗೆ, ಸರ್ವ ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಸರ್ಕಾರ ಸಾಕಷ್ಟು ವ್ಯವಸ್ಥೆ ಮಾಡಬೇಕು. ಕೂಡಲೇ ಅದರ ಬಗ್ಗೆ ಬ್ರಿಡ್ಜ್ ಕಟ್ಟುವಂಥ ವ್ಯವಸ್ಥೆ ಮಾಡುವ ಸಲುವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಸಮಾಲೋಚನೆ ಮಾಡಿ ವ್ಯವಸ್ಥೆ ಮಾಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಈ ಬ್ರಿಡ್ಜಿನ ವ್ಯವಸ್ಥೆಯನ್ನು ನೋಡದೇ ಇದ್ದದ್ದು, ಮೇಂಟೆನೆನ್ಸ್ ಮಾಡದೆ ನೆಗ್ಲಿಜೆನ್ಸ್ ಮಾಡಿದ್ದರಿಂದ ಈ I R B ಮತ್ತು ನ್ಯಾಷನಲ್ ಹೈವೇ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಮಾಡಬೇಕು. ಅದೇ ರೀತಿ ಈಗ ಈ ಅಂಕೋಲಾದಲ್ಲಿ ಶಿರೂರಲ್ಲಿ ಏನು ಗುಡ್ಡ ಕುಸಿತ ಏನು ನ್ಯಾಷನಲ್ ಹೈವೇಯವರು ಗುಡ್ಡವನ್ನು ಅವೈಜ್ಞಾನಿಕವಾಗಿ ಅದನ್ನು ಕಟ್ ಮಾಡಿ ಅದನ್ನು ಪ್ರೊಟೆಕ್ಷನ್ ನೀಡದೆ ಬಿಟ್ಟಿದ್ದರಿಂದ ಈಗ ಹತ್ತು ಜನ ಪ್ರಾಣ ಕಳ್ಕೊಳ್ಬೇಕಾಗಿದೆ ನಿರಪರಾಧಿಗಳು. ಅದಕ್ಕಾಗಿ ಪ್ರತಿಯೊಬ್ಬರಿಗೆ I R B ಮತ್ತು ನ್ಯಾಷನಲ್ ಹೈವೇ ಅವರು ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನು ಕೊಡಬೇಕಾಗಿ ನಾನು ಅವರನ್ನು ಕೇಳಿಕೊಳ್ತೇನೆ ಮತ್ತು ಸರ್ಕಾರ ಕೂಡಲೇ ಅವರಿಗೆ ಆದೇಶ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ಮತ್ತು ಅಂಕೋಲಾ ಪಿ ಎಸ್ ಐ ಅವರಿಗೆ ಈ I R B ಮತ್ತು ಇವರಿಗೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಮೇಲೆ ನೆಗ್ಲಿಜೆನ್ಸ್ ಮಾಡಿ ಪ್ರಾಣ ಏನು ತಗೊಂಡಿದ್ದಾರೆ ಜನರದು, ಅವನು ಅವ್ರ ಮೇಲೆ ಕ್ರಿಮಿನಲ್ ಖಟ್ಲೆಯನ್ನು ಮೊಕದ್ದಮೆ ಹೂಡಿ ಅವರಿಗೆ ಕಾನೂನಿನ ಪ್ರಕಾರ ಸಜಾ ಆಗಬೇಕಾಗಿ ನೋಡಿಕೊಳ್ಳಲಿಕ್ಕೆ ಅವರಿಗೆ ಡೈರೆಕ್ಷನ್ ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.